ಮುಳಬಾಗಿಲು ತಾಲೂಕಿನ ನಮ್ಮ ಏನು ನಮ್ಮ ದರಖಾಸ್ತು ಕಮಿಟಿ, ನಮ್ಮ ಸರ್ಕಾರ ಏನು 5 ಜನನ ನೇಮಕ ಮಾಡಿದೆ. ಅಧ್ಯಕ್ಷರಾಗಿ ಶಾಸಕರು ಆಯ್ಕೆ ಇರ್ತಾರೆ. ನೀಲಾವತಮ್ಮ, JK, ನಾನು, ನಮ್ಮ ಮೇಡಮ್ ಕಾರ್ಯದರ್ಶಿಗಳಾಗಿರ್ತಾರೆ. ನಮ್ಮ ಕಮಿಟಿಯವರು ಅಧ್ಯಕ್ಷರಿಗೆ ಸಾಥ್ ಕೊಟ್ಟು, ಅಧ್ಯಕ್ಷರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಭೂಮಿನ ಮಂಜೂರು ಮಾಡಬೇಕು. ಯಾವ್ಯಾವ ಸಮಯದಲ್ಲಿ ಯಾವ ಯಾವ ರೀತಿ ಆಗಿದೆ ನಮ್ಗೆ ಗೊತ್ತಿಲ್ಲ. ನಾವು ಒಳ್ಳೆ ಕೆಲಸ ಮಾಡೋದಕ್ಕೆ ಪಕ್ಷಾತೀತವಾಗಿ ನಾವು ಹೋಗಿ ಕೆಲಸ ಮಾಡಬೇಕು ಅನ್ನೋದ್ರಿಂದ ನಿಟ್ಟಿನಲ್ಲಿ 2-3 ಮೀಟಿಂಗ್ಗಳಾಯಿತು. ಆ ಮೀಟಿಂಗಲ್ಲಿ ನಾವು ಎಲ್ಲ ಮಾತಾಡ್ಕೊಂಡ್ವಿ. ಅದೇ ರೀತಿ ಇವತ್ತು ಆವಣಿ ಹೋಬಳಿಗೆ ಸೇರಿರ್ತಕ್ಕಂಥ ಒಂದು 4-5 ಹಳ್ಳಿಗಳು ಹೋಗಿದ್ವಿ. ಬೆಳಗ್ಗೆಯಿಂದ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಕಾರ್ಯಕಾರಿ ಮಂಡಳಿ ಮತ್ತು ಮಾಧ್ಯಮದವರೆಲ್ಲ ನೋಡಿದಿರಿ. ನಾವು ಯಾರ ಭೂಮಿಯಲ್ಲಿರ್ತಾನೋ ಅಂಥ ಭೂಮಿಯವರದಾರನಿಗೆ ಮಾತ್ರ ಜಮೀನು ಮಂಜೂರು ಮಾಡಬೇಕು ಅಂತೇಳಿ ಏನು ನಾವು ಮಾತಾಡ್ಕೊಂಡು ಅದೇ ರೀತಿ ನಡೀತೀವಿ. ಅದೇ ರೀತಿ ಕೂಡ ಏನಿವತ್ತು ತಾಯಲೂರು ಹೋಬಳಿ ಎಲ್ಲ ಒಂದು 120 ಇದೆ, ಎಲ್ಲ ಟೋಟಲ್ ಒಂದು 160 170 ಇದೆ. ಅದನ್ನೆಲ್ಲ ಕೂಡ ಈ ಒಂದು ತಿಂಗಳೊಳಗೆ, ಈ ಒಂದು ತಿಂಗಳೊಳಗೆ ನಾವೆಲ್ಲ ಸಾಗುವಳಿ ಚೀಟಿಗಳು ಕೊಡಬೇಕು ಅಂತ ನಮ್ಮ ಅಧ್ಯಕ್ಷರಲ್ಲಿ ಹೇಳ್ತಾ, ನಾವು ಏನು ಇವತ್ತು ಮಂಗಳವಾರ ಹೇಳಿದ್ದಾರೆ, ಆ ಮಂಗಳವಾರ ತಾಯಲೂರು ಹೋಬಳಿ ಎಲ್ಲ ಓಡಾಡಿ ನಾವು ಅಲ್ಲೇ ಆ ಓಡಾಡ್ತಕ್ಕಂಥ ಸ್ಥಳದಲ್ಲೇ ಊಟ ಕೂಡ ಮಾಡಿಕೊಂಡು ನಾವು ಮುಂದಿನ ಒಂದು ಮೀಟಿಂಗಲ್ಲಿ ಎಲ್ಲ ಫಲಾನುಭವಿಗಳಿಗೂ ಕ್ರಮಬದ್ಧವಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಕಮಿಟಿಯವರು ಎಲ್ಲರೂ ಸೇರಿ ಸಾಗುವಳಿ ಚೀಟಿ ಹಂಚ್ತೀವಿ ಅಂತೇಳಿ ಈ ಸಭೆ ಈ ಸಮ್ಮುಖದಲ್ಲಿ ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರೆಸ್ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜಣ್ಣವರು ಮತ್ತು ಕಾರ್ಯದರ್ಶಿ ಎಲ್ಲ ಕಮಿಟಿಯವ್ರಿಗೂ ಧನ್ಯವಾದಗಳು ಹೇಳ್ತೀವಿ. ನಾವು ಇವತ್ತಿನ ಈ ಒಂದು ಕಮಿಟಿ ಆಗಿದ್ದ ಇಷ್ಟು ವರ್ಷದಿಂದನೂ ಯಾರು ಆಗಲೇ ಬಂದಿರೋದು ನಮ್ಗೆ ಗೊತ್ತಿರಲಿಲ್ಲ. ಆದರೆ ಈ ಕಮಿಟಿಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸದಸ್ಯರುಗಳು ಮತ್ತು ಅಧ್ಯಕ್ಷರು ಒಳ್ಳೆಯ ಒಂದು ತೀರ್ಮಾನ ತಗೊಂಡು ಈ ಫೀಲ್ಡಿಗೆ ಬಂದು ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಮ್ಗೆ ಅನುಕೂಲ ಮಾಡ್ಕೊಡೋಕೆ ಬಂದಿರತಕ್ಕಂಥ ನಮ್ಮ ಕಮಿಟಿಯವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ.
Thank you.
ಶಾಸಕರು.
ವೆಂಕಟಮ್ಮ.